ಮರುಜಪ್ತಿ ಅಂದರೆ ಹಿಂದೆ ಏನು ರೈತ ಸಂಘ ಅತ್ಯಂತ ಕ್ರಿಯಾಶೀಲವಾಗಿತ್ತು 80ರ ದಶಕದಲ್ಲಿ. ಆ ಸಂದರ್ಭದಲ್ಲಿ ಒಂದು ಏನು ಬ್ಯಾಂಕ್ಗಳು ಅಥವಾ ಇಲಾಖೆಗಳು ಜಪ್ತಿ ಮಾಡ್ತಾ ಇದ್ವು, ಅದನ್ನು ಮರುಜಪ್ತಿ ಮಾಡ್ತಕ್ಕಂಥ ಕೆಲಸವನ್ನು ರೈತ ಸಂಘಗಳು ಮಾಡ್ತಾ ಇದ್ವು. ಈಗ ಅದೇ ರೀತಿಯ ಒಂದು ಕಾರ್ಯಾಚರಣೆ Shivamoggaದಲ್ಲಿ ನಡೆದಿದೆ. Shivamoggaದಲ್ಲಿ ಫೈನಾನ್ಸ್ ಒಂದು ಸಿದ್ಲಿಪುರ ಗ್ರಾಮದ ಭರತ್ ಅವರಿಗೆ ಆಕಳು ಹಸು ಖರೀದಿ ಮಾಡಲಿಕ್ಕೆ 2 ಲಕ್ಷ ರೂಪಾಯಿ ಸಾಲವನ್ನು ಕೊಟ್ಟಿತ್ತು. ಇದರಲ್ಲಿ 1,50,000 ರೂಪಾಯಿ ಸಾಲವನ್ನು ತೀರಿಸಿದ್ರು. ಆದರೆ ಒಂದು ಆಕಳು ತೀರ್ಕೊಂಡಿತ್ತು. ಆದ್ದರಿಂದ ಕಂತು ಕಟ್ಟೋದಕ್ಕೆ ತಡ ಮಾಡಿದರು. ಆದರೆ ಫೈನಾನ್ಸ್ನವರು ರೈತನ ಮನೆಯಿಂದ ಜಪ್ತಿ ಮಾಡಿದರು. ಈ ವಿಷಯ ಗೊತ್ತಾಗ್ತಿದ್ದಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಹಿಟ್ಟೂರು ರಾಜು, ರಾಜ್ಯ ಮಹಿಳಾ ಸಂಚಾಲಕರಾದ ಭಾಗ್ಯ ರಾಘವೇಂದ್ರ, ಜಿಲ್ಲಾಧ್ಯಕ್ಷ ಕೆ ರಾಘವೇಂದ್ರ, ಜಿಲ್ಲಾ ಉಪಾಧ್ಯಕ್ಷ ಪಿ ಶೇಖರಪ್ಪ, ಜಿಲ್ಲಾ ಹಸಿರು ಸೇನೆ ಸಂಚಾಲಕ MD Nagaraj, taluk ಅಧ್ಯಕ್ಷ ಸಿ ಚಂದ್ರಪ್ಪ ಮೊದಲಾದ ರೈತ ಮುಖಂಡರು ಈ ಫೈನಾನ್ಸ್ ಕಚೇರಿಗೆ ಬಂದರು. ರೈತ ಸಂಘದವರು ಬರ್ತಕ್ಕಂಥ ವಿಷಯ ತಿಳಿದು ಕಚೇರಿಗೆ ಬೀಗ ಹಾಕಿ ಹೋಗಿದ್ರು. ಫೋನ್ ಕರೆಗೂ ಸಹ ಅವರು ಸಿಗಲಿಲ್ಲ. ಕೊನೆಗೆ ಆ ಫೈನಾನ್ಸ್ ಕಚೇರಿ ಎದುರಿಗೇನೆ ರೈತರು ಪ್ರತಿಭಟನೆ ನಡೆಸಿದರು. ಪೊಲೀಸರನ್ನ ಸ್ಥಳಕ್ಕೆ ಕರೆಸಿದರು. ಪೊಲೀಸರ ಸಮ್ಮುಖದಲ್ಲಿ ಏನು ರೈತನಿಂದ ಜಪ್ತಿ ಮಾಡಲಾಗಿತ್ತು ಹಸು ಮತ್ತು ಎತ್ತು, ಅವುಗಳನ್ನು ಕ್ಷೇಮವಾಗಿ ರೈತನ ಮನೆಗೆ ತಲುಪಿಸಲಾಯಿತು. ಹಾಗೂ ಫೈನಾನ್ಸ್ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತಲೂ ಸಹ ಒತ್ತಾಯವನ್ನು ಮಾಡಿದರು. ಜಪ್ತಿ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳಿದೆ. ದಿನೋಪಯೋಗಿ ವಸ್ತುಗಳೇನಿದೆ, ಜೀವನಕ್ಕೆ ಆಧಾರವಾದಂಥ ವಸ್ತುಗಳೇನಿದೆ, ಅದನ್ನು ಜಪ್ತಿ ಮಾಡಬಾರ್ದು ಅಂತ.
ಈ ಹಿಂದೆ ಅಂದರೆ 80ರ ದಶಕದಲ್ಲಿ ರೈತ ಸಂಘ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬ್ಯಾಂಕುಗಳು ಮನೆಗೆ ಬಂದು ರೈತರ ಮನೆಯಲ್ಲಿದ್ದಂಥ ದವಸ, ಧಾನ್ಯ, ಅಕ್ಕಿ, ಬಟ್ಟೆ, ಹಸು, ಕರು ಎಲ್ಲವನ್ನು ಸಹ ಜಪ್ತಿ ಮಾಡ್ಕೊಂಡು ಹೋಗ್ತಾ ಇದ್ರು. ಅದಕ್ಕೆ ಸರ್ಕಾರ ತಡೆಯನ್ನು ಮಾಡಿತ್ತು. ಈಗ ಜೀವಂತ ವಸ್ತುಗಳನ್ನು ಜಪ್ತಿ ಮಾಡೋದಿಲ್ಲ. ಈಗ ಏನಾದರೂ ಒಂದು ಬೇರೆ ವಸ್ತುಗಳನ್ನು ಜಪ್ತಿ ಮಾಡೋದು ಅಂದರೆ ಚರ ವಸ್ತುಗಳನ್ನು ಜಪ್ತಿ ಮಾಡೋದು ಸ್ವಲ್ಪ ಸಮರ್ಥನೀಯವೇನೋ. ಆದರೆ ಹಸುವನ್ನು ಜಪ್ತಿ ಮಾಡ್ತೀವಿ ಅಂದರೆ ಬ್ಯಾಂಕ್ನವರು ಏನು ಸಾಕ್ತಾರ? ಅದಕ್ಕೆ ಹುಲ್ಲು ಹಾಕ್ತಾರ ಫೈನಾನ್ಸ್ನವರು? ಏನು ಮಾಡ್ತಾರೆ? ಹಸು ಕರುಗಳನ್ನು, ಎತ್ತುಗಳನ್ನು ಜಪ್ತಿ ಮಾಡ್ತಕ್ಕಂಥದ್ದು ಅತ್ಯಂತ ಅಮಾನವೀಯ ಅನ್ನೋದು ರೈತ ಸಂಘದ ಒಂದು ಆರೋಪ. ಹಾಗಾಗಿ ಏನು ಆ ಫೈನಾನ್ಸ್ ಜಪ್ತಿ ಮಾಡಿತ್ತು ಅವುಗಳನ್ನು ಪೊಲೀಸರ ಸಮ್ಮುಖದಲ್ಲೇ ವಶಕ್ಕೆ ಪಡೆದು ರೈತನಿಗೆ ತಲುಪಿಸಿದ್ದಾರೆ. ರೈತ ಭರತ್ಗೆ ಈ ಮೂಲಕ ನ್ಯಾಯ ಸಿಕ್ಕಿದೆ.
ಸರ್ ನೋಡಿ, ಈ ಹಾಯ್ ಫೈನಾನ್ಸ್ನವರು ಒಬ್ಬ ರೈತನಿಗೆ ಹಸುಗಳ
ಒತ್ತಾಯ ಮಾಡಿ ಸಾಲ ಕೊಟ್ಟ್ಯಾರ.
ಸಾಲ ಕೊಟ್ಟು ಹಸುಗಳನ್ನ ಇವತ್ತು ಹೇರ್ಕೊಂಬಂದಿದ್ದಾರೆ. ಹೇರ್ಕೊಂಬರಕ್ಕೆ ಕಾರಣ ಏನು ಅಂದರೆ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಲೋನ್ ಕೊಟ್ಟು, ಆದರೂ ಕೂಡ ಕಂಟಿನ್ಯೂ ಕಟ್ಟಿದ್ದಾನೆ. ಈಗ ಒಂದು ವಾರ ಡ್ಯೂ ಆಗಿರೋದಷ್ಟೇ. ಒಂದು ವಾರ ಡ್ಯೂ ಆಗಿರೋದಕ್ಕೆ ಇವತ್ತು ಹಸುಗಳನ್ನ 3 ಹಸುಗಳನ್ನು ಕೂಡ ಹೇರ್ಕೊಂಬಂದು ಇಲ್ಲಿ ಬಾಕ್ಲ ನಿಲ್ಲಿಸಿ ನಾವೆಲ್ಲ ರೈತರು ಬಂದ ಮೇಲೆ ಫೈನಾನ್ಸ್ನವ್ರು ಬಾಕ್ಲ ಹಾಕೊಂಡು ಓಡೋಗಿದ್ದಾರೆ. ಇವತ್ತು ಸರ್ಕಾರ ಏನೇ ಹೇಳಿದ್ರು ಕೂಡ ಅದನ್ನ ಉಲ್ಲಂಘನೆ ಮಾಡಿ ರೈತರ ಮನೆ ಹೋಗಿ ಮರು ಜಪ್ತಿ ಮಾಡ್ಕೊಂಡ್ ಬಂದಿದ್ದಾರೆ, ಹಸುಗಳನ್ನ ಕಳ್ತನ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಇವ್ರ ಮೇಲೆ ಕೇಸ್ ಆಗ್ಬೇಕು ಫೈನಾನ್ಸ್ನವ್ರ ಮೇಲೆ. ಸರ್ಕಾರ ಇದ್ರ ಬಗ್ಗೆ ತಕ್ಷಣ ಕ್ರಮ ತಗೊಬೇಕು. ಸರ್ಕಾರ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಿದೆ, ಇದು ಸರಿಯಲ್ಲ. ಯಾವುದೇ ಫೈನಾನ್ಸ್ ಆಗಿರಲಿ, ನೀವು ಇಷ್ಟು ವರ್ಷ ರೈತರ ಹತ್ರ ಸಾಲ ವಸೂಲಿ ಮಾಡಬಾರ್ದು ಅಂತೇಳಿ ಹೇಳಬೇಕು. ಅದು ಬಿಟ್ಟು ಮನೆ ತಗೋಬೇಡ್ರಿ, ನೋಟಿಸ್ ಕೊಡ್ರಿ ಅಂತ ಹೇಳೋದು ಸರಿಯಲ್ಲ. ಹಾಗಾಗಿ ನಾವು ಇವತ್ತೇನಾದರೂ ಈ ಆಕಳನ್ನ ತಗೊಂಡೋಗ ರೈತನ ಮನೆಗೆ ಬಿಟ್ಟು ಕ್ಷಮೆ ಕೇಳಲಿಲ್ಲ ಫೈನಾನ್ಸ್ನವರು ಅಂದರೆ, ಇವು ನಾಳೆಯಿಂದ ಫೈನಾನ್ಸ್ ಯಾವ ರೀತಿ ಓಪನ್ ಮಾಡ್ಕೊಂಡು ಕುತ್ಕಂತ ನಾವು ರೈತ ಸಂಘ ನೋಡ್ತೀವಿ. ಇದ್ರ ಬಗ್ಗೆ ಬೇಕಾದಷ್ಟು ಸಂಘಟನೆಗಳು ನಾಳೆಯಿಂದ ಸಹ ಬರೋಕ್ಕೆ ರೆಡಿಯಾಗಿದ್ದಾವೆ. ಈಗ ಎಲ್ಲರಿಗೂ ಫೋನ್ ಮಾಡಿದ್ದೀವಿ. ನಾಳೆ ದೊಡ್ಡ ಹೋರಾಟ ಆಗ್ತತೆ. ಈ ಫೈನಾನ್ಸ್ನ ಹೆಂಗೆ ಓಪನ್ ಮಾಡ್ಕೊಂಡು ಇಲ್ಲಿ ವ್ಯವಹಾರ ನಡೆಸ್ತಾನೆ ನಾವು ನೋಡ್ತೀವಿ. ಇವತ್ತು ತಕ್ಷಣ ಆಟೋದ ಕರ್ಕೊಂಡೋಗಿ ಏನು ತಗೊಂಬಂದಿದ್ದ ಅದೇ ಆಟೋದ ತಗೊಂಡೋಗಿ ರೈತನ ಮನೆ ಬಿಟ್ಟು ಆ ರೈತನ ಕ್ಷಮೆ ಕೇಳ್ಬರ್ಬೇಕು. ಹೋರಾಟ ಮುಂದುವರಿಸ್ತೀವಿ. ಯಾವುದು ಜಪ್ತಿ ಮಾಡೋ ಕಾನೂನೇ ಇಲ್ಲ, ಆದ್ರೂ ಕೂಡ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಫೈನಾನ್ಸ್ನವ್ರ ಮೇಲೆ ಕೇಸ್ ಆಗ್ಬೇಕು, FIR ಆಗ್ಬೇಕು.
2 ಲಕ್ಷ ಲೋನ್ ಕೊಟ್ಟಿದ್ದೆ ಸರ್ ಸ್ಟಾರ್ಟಿಂಗು. ಒಂದು ವರ್ಷ ನಾನು ಕಟ್ಟಿದ್ದೀನಿ ಕ್ಲಿಯರಾಗಿ. ಇದೊಂದು ತಿಂಗಳು ಕಟ್ಟಿದ್ದಿಲ್ಲ ಸರ್. ದೀಪಾವಳಿ ಹಬ್ಬ ಬಂತು, ಬ್ಯಾಂಕ್ ರಜಾ ಹಂಗೆ ಹಿಂಗೆ ಅಂತ ಆನ್ಲೈನ್ ಪೇಮೆಂಟ್ ಹಾಕಿದ್ದೆ ಸರ್.
ಏನು ಫೋನ್ ಮೇಲೆ ಫೋನ್ ಮಾಡೋರು ಸರ್. ಬೆಳಗ್ಗೆ ಅಂದರೆ ಮೊನ್ನೆಯಿಂದ ಫೋನ್ ಮಾಡ್ತಾಯಿದ್ರು, ಭಾರಿ ಟಾರ್ಚರ್ ಕೊಡೋರು ಸರ್. ಬಂದಾಗ ಮನೆ ಹತ್ರ ಇಲ್ಲ ಅಂತ ಹೇಳಿದ್ರೆ ಕೇಳ್ತಿದ್ದೆ. ಸಂಜೆ ಅಂದರೆ ಬೆಳಗ್ಗೆ, ಬೆಳಗ್ಗೆಯಿಂದ ಸಂಜೆ ಅಂದರೆ ಮನೆ ಹತ್ರ ಬಂದು ಸ್ವಲ್ಪ ಭಾಳ ಮಾತಾಡೋರು ಸರ್, ರಾಂಗಾಗಿ ಮಾತಾಡೋರು. ಅವ್ರಿಗೆ ಕರ್ಕೊಂಬರ್ತೀನಿ ನಾವು, ಇವ್ರಿಗೆ ಕರ್ಕೊಂಬರ್ತೀನಿ ಸರ್. ನಾನು ಪೊಲೀಸ್ ಸ್ಟೇಷನ್ ನನಗೆ ಗೊತ್ತಿದೆ ಕಾನೂನು ಅಂದರೆ, ನಿನಗೇನೋ ಗೊತ್ತಿದೆ ಕಾನೂನು ನಿನಗೆ, ಹಾಗೆ ಹೀಗೆ ಅಂತ ಮಾತಾಡೋದು ಸರ್. ಅದಕ್ಕೆ ರೌಡಿಸಮ್ ಮಾಡಿದ್ರು ಸರ್.
ರೌಡಿಸಮ್ ಮಾಡಿದ್ರು.
ನಾನು ಹನುಮಂತಪ್ಪ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಸರ್. ನಾನು ಕಟ್ತೀನಿ ಸರ್ ಅಂತಂದ್ರೆ ಕೇಳ್ತಿದ್ದಿಲ್ಲ. ಏ ಯಾವ ಪೊಲೀಸ್ ಸ್ಟೇಷನ್ಗೆ ಕೊಡ್ತೀವಿ, ಯಾರೋ ಎಸ್ಐ ಹಂಗೆ ಹಿಂಗೆ ಅಂತ ಇಬ್ಬರು ಬಂದಿದ್ದು ಸರ್.
ಎಷ್ಟು ಜನ ಬಂದರು? ಏನು ದಬ್ಬಾವಣೆ ಮಾಡಿದ್ರೆ ಏನು?
ದಬ್ಬಾವಣ ಸರ್ ಹಂಗೆ ಸ್ವಲ್ಪ ಗುಂಜಾಡಿದ್ರು ಸರ್ ಮೈಗೆ. ನಾವು ಹೊಡಿಲಿಲ್ಲ ಸರ್ ಅವ್ರಿಗೆ.
ಹಾಂ,
ಗುಂಜಾಡಿದ್ಮೇಲೆ ಹಂಗೆ ಹಿಂಗೆ ಅಂದ್ರೆ ಸರ್, ಅದಕ್ಕೆ ನಾನು ಬೇಡ ಸರ್, ಹಸುಗಳು ಎರ್ಕೊಂಡು ಹೋಗ್ತೀನಿ ಅಂತ ಸರ್. ಇನ್ನೊಂದು 50,000 ಕಟ್ಬೇಕಿತ್ತು ಸರ್ ಅಷ್ಟೇ ಲೋನು. ಇನ್ನೊಂದು 9,300 ರೂಪಾಯಿ ಕಟ್ಬೇಕು ಸರ್ ತಿಂಗಳ.
ಎಷ್ಟು ಇನ್ಸ್ಟಾಲ್ಮೆಂಟ್? ಹ್ಞೂ, ಬರೀ 9,000ಕ್ಕೆ ಹಿಂಗೆ ಎಳ್ಕೊಂಬಂದ್ರು.
ಈ ತಿಂಗಳು ಕಟ್ಟಿದ್ದಿಲ್ಲ. ಹಾಂ, ಎಳ್ಕೊಂಬಂದೆ ಸರ್. ಅದೆಲ್ಲ ಹೋಗ್ತಾರೆ ನಮ್ಮೂರು ಗಾಡಿಗೆ ಬಾಡಿಗೆ ಅವರೇ ಮಾಡ್ಕೊಂಬಂದು ದುಡ್ಡು ಮಾಡ್ಕೊಂಡು ಆಟೋ ಹಿಂಸೆ ಮಾಡಿ ಹಾಕೊಳ್ಳೋದು ಹೇಳಿದೆ ಸರ್. ಬರ್ರಿ ಅಲ್ಲಿ ಬರ್ರಿ ಅಂತ ಕರ್ಕೊಂಬಂದೆ ಸರ್. ಇಲ್ಲಿ ಯಾರಿಲ್ಲ ಸರ್.
ಅಲ್ಲ, 9,000ಕ್ಕೆ ಎಳ್ಕೊಂಬಂದಿದ್ದಾರೆ.
9,000ಕ್ಕೆ ಕರ್ಕೊಂಬಂದೆ ಸರ್. ಒಂದು ಹಸು ಸತ್ತೋಗಿತ್ತಂತ ಕೇಳಿದ್ದಕ್ಕೆ ಎತ್ತೆರ್ಕೊಂಬಂದೆ ಸರ್. ಒಂದು ಹೋರಿನೇ ಎರ್ಕೊಂಬಂದೆ ಎತ್ತೆ. ಏನು ಮಾಡ್ತೀವಿ ಸರ್ ಶಿವಮೊಗ್ಗ ತಗೊಂಡು ಅಂತ ಸಿಟಿ ಅಂದರೆ, ಏ ನಾನು ಕಸಾಯಿ ಖಾನೆ ಕೊಡ್ತೀನಿ ನಿನಗೆ ಅಂತಕ್ಕೆ, ನಮ್ಮ ದುಡ್ಡು ಬರೋದು ನಿನಗೆ ಕೊಡ್ತೀನಿ ಬಾ ಇಲ್ಲಿ ಬ್ಯಾಂಕ್ ಅಂತ ಬಂದರೆ. ಇಲ್ಲಿ ಬಂದು ಸರ್ ಹೆಚ್ಚು ನಾವು ಬೆಳಗ್ಗೆ ಬಂದ ಸರ್ 10 ಗಂಟೆಗೆ, ಈಗ 2 ಗಂಟೆ ಸರ್. ಮೇವಿಲ್ಲ, ಫುಡ್ ಇಲ್ಲ, ಸರಿ ಮೇಯಿಸಿಲ್ಲ. ಎಲ್ಲ ಹೋಗಿರೋ ಸರ್. ಫೋನ್ ರಿಸೀವ್ ಮಾಡ್ತಾರೆ. ಅವ್ನು ಯಾರೋ ನಮ್ಮ ಜೊತೆ ಬಂದ ಬರಲಿಲ್ಲ ಸರ್ ಶಿವಮೊಗ್ಗ. ಅವ್ರು ಮೂವರು ಬಂದ್ರು ಸರ್, ಇಬ್ಬರು ಬಂದಿದ್ದಾರೆ ಸರ್ ರಿಕವರಿ ಮಾಡೋರು.
ರಿಕವರಿ ಮಾಡೋರು
ಇಲ್ಲಿ ಫೋನ್ ಮಾಡ್ರೆ ಬರ್ತಾಯಿಲ್ಲ, ನಾನು ಫೀಲ್ಡಲ್ಲಿ ಇದ್ದೀನಿ ಕಣೋ ಹಂಗೆ ಹಿಂಗೆ ಅಂತ ರಫಾಗೆ ಮಾತಾಡ್ದೆ ಸರ್.
ರೌಡಿಸಮ್ಮ.
ರೌಡಿಸಮ್ ಮಾಡ್ದೆ. ಈ ಫೈನಾನ್ಸ್ನವ್ರು ಮಾಡ್ತಿರೋದ ಸರ್.
ಹೇಳಿ ಹೇಳಿ, ಅದೇನೋ ಹೇಳ್ತಿದ್ರಲ್ಲ ಅದು ಹೇಳಿ.
ಹೆಂಗ ಕಟ್ತಾ ಇದ್ದೆ ಕೂಲಿ ಮೇಲೆ ಕೂಲಿ ಅಲ್ಲಿ ಮಾಡ್ತಾರೆ ಜನ. ನಮ್ಮಲ್ಲಿ ಇದ್ದಾರೆ. ನಮ್ಮಲ್ಲಿ ನಿನ್ನೆ ಒಬ್ಬ ಡೆತ್ ಆದ ಹುಡುಗ ಸಿದ್ದಿಪುರದಲ್ಲಿ ಗೋಡೆ ಬಿದ್ದು ಹಿಂಗೆ ಗಾಡಿ ಕೊಟ್ಟರೆ ಕೊಟ್ಟಿಲ್ಲ, ಕಸಾಯ ಖಾನೆ ಕೊಡ್ತೀನಿ ಅಂತ ಮ್ಯಾನೇಜರ್.
ಈಗ
ಟೈಮ್ ಬೇಕಂತ ಕೇಳಿದ್ರೆ, ಏ ಅದೆಂತ ಇದು ಮಾತಾಡ್ತೀಯ ಹಂಗೆ, ನಾನು ನಿನಗೆ ನಮ್ಗೆ ಕೊಟ್ಟಿರೋದು ಫಸ್ಟು ಲೋನು ನನ್ನ ಮೇಲೆ ಮಾಡ್ತೀಯ, ಹಸುಗಳ ಮೇಲೆ ಲೋನ್ ಮಾಡ್ಕೊಡ್ತೀನಿ ಅಂದ್ರೆ ಸರ್. ಸರಿ ಬಿಡು ಅಂತ ನಾನು ಮಾಡ್ಕೊಂಡೆ.